Kannada ಪಿಕ್ಚರ್ನ ಸಮಸ್ತ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ನಾನು ರವಿ ಸಾಸ್ನೂರ್. Kaatera 360 ಸೀರೀಸ್ನ ಮತ್ತೊಂದು ವಿಶೇಷವಾದಂಥ ಸಂಚಿಕೆ ನಿಮ್ಮ ಮುಂದೆ. ನಿನ್ನೆ ಕನ್ನಡ ಪಿಕ್ಚರಲ್ಲಿ ಒಂದು ಪೋಲ್ ಹಾಕಿದ್ವಿ, Kaatera ಬುಕ್ಕಿಂಗ್ ಓಪನ್ ಆಗಿದೆ, ನೀವು ಟಿಕೆಟ್ ಬುಕ್ ಮಾಡಿದ್ರಾ ಅಂತ ಈ ಪೋಲ್ ಹಾಕಿದ್ವಿ. ಇದಕ್ಕೆ ಒಂದು 5 ಆಪ್ಷನ್ ಕೊಟ್ಟಿದ್ವಿ ನಾವು. ಒಂದು, ಇನ್ನೂ ಬುಕ್ ಮಾಡಿಲ್ಲ. ಎರಡನೇದ್ದು ಬುಕ್ ಮಾಡಿದ್ದೇವೆ. ಮೂರನೇದ್ದು ನೇರವಾಗಿ ಥಿಯೇಟ್ರಿಗೆ ಹೋಗ್ತೀವಿ. ನಾಲ್ಕನೇದ್ದು ವೀಕೆಂಡಲ್ಲಿ ನೋಡ್ತೀವಿ. ಐದನೇದ್ದು ರಿವ್ಯೂ ನೋಡ್ಕೊಂಡು ಹೋಗ್ತೀವಿ. ಈ 5 ಆಪ್ಷನ್ನ ಕೊಟ್ಟಿದ್ವಿ. ಈ 5 ಆಪ್ಷನ್ ಕೊಟ್ಟಿದ್ವಿ. ಇದನ್ನು ನಾನು ಆಮೇಲೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನಿಮಗೆ. ಈ 5 ಆಪ್ಷನ್ಗೆ ಕರ್ನಾಟಕದಾದ್ಯಂತ ನಿನ್ನೆ ಹಾಕಿದಂತಹ ಪೋಲಿಗೆ ನಮಗೆ ಬಿದ್ದಂತಹ, ಸ್ಪೆಷಲಿ ಆ ಪೋಲಿಗೆ ಬಿದ್ದಂತಹ ಓಟು 23,000. 23,000 ಓಟ್ಗಳಲ್ಲಿ ಪರ್ಸೆಂಟೇಜನ್ನು ಡಿವೈಡ್ ಮಾಡಿದಾಗ ಇನ್ನೂ ಬುಕ್ ಮಾಡಿಲ್ಲ 29%. ಇನ್ನೂ ಬುಕ್ ಮಾಡಿಲ್ಲ ಅನ್ನೋದಕ್ಕೆ 29%, ಬುಕ್ ಮಾಡಿದ್ದೇವೆ ಅನ್ನೋದಕ್ಕೆ 15%, ನೇರವಾಗಿ ಥಿಯೇಟ್ರಿಗೆ ಹೋಗ್ತೀವಿ 30%. ಕರ್ನಾಟಕದ ಎಲ್ಲ ಅಭಿಮಾನಿ ದೇವರುಗಳಿಗೆ ದೊಡ್ಡ ನಮಸ್ಕಾರ. ಈ ಒಂದು ಪರ್ಸೆಂಟೇಜ್ಗೆ ನೇರವಾಗಿ ಥಿಯೇಟ್ರಿಗೆ ಹೋಗ್ತೀವಿ ಅಂದರೆ ಥಿಯೇಟ್ರನ್ನ ಮಾಲೀಕರು, ಥಿಯೇಟ್ರನ್ನ ನಡೆಸುವಂಥವ್ರು ಗಾಬರಿ ಆಗುವಂಥ ವಿಷಯ ಇಲ್ಲ, ಜನ ಥಿಯೇಟ್ರಿಗೆ ಬರ್ತಾರೆ. ಇನ್ನು ನಾಲ್ಕನೇ ಆಪ್ಷನ್ನು ವೀಕೆಂಡಲ್ಲಿ ನೋಡ್ತೀವಿ 5%. ಕೊನೆ ಆಪ್ಷನ್ ರಿವ್ಯೂ ನೋಡ್ಕೊಂಡು ಹೋಗ್ತೀವಿ 21%. ಈ ಎಲ್ಲ ಪರ್ಸೆಂಟೇಜನ್ನು ಡಿವೈಡ್ ಮಾಡ್ತಾ ಬಂದಾಗ ಕೊನೆಯದು ರಿವ್ಯೂ ನೋಡ್ಕೊಂಡು ಹೋಗ್ತೀವಿ ಅನ್ನುವಂಥ 21% ಬಿಟ್ಟರೆ 79%ಅಲ್ಲಿ 29% ಇನ್ನೂ ಬುಕ್ ಮಾಡಿಲ್ಲ ಅಂದಿದ್ದಾರೆ. ಅಂದರೆ ನಾವು ನಿನ್ನೆ ಮೊನ್ನೆ ಎಲ್ಲ ಥಿಯೇಟರ್ಗಳಿಗೆ ವಿಸಿಟ್ ಮಾಡಿದ್ವಿ ಮತ್ತು bookmyshow open ಮಾಡಿ ನೋಡಿದಾಗ ಆಬ್ವಿಯಸ್ಲಿ ಜನ ವೋಟ್ ಮಾಡಿದ್ದು ಸತ್ಯ ಆಗಿದೆ. ತುಂಬ ಕಡೆ ಬುಕ್ಕಿಂಗ್ಸ್ ನಿನ್ನೆ ಓಪನ್ ಆಗಿರಲಿಲ್ಲ. ಬಹುಶಃ ಅದು ಇವತ್ತು ಓಪನ್ ಆಗಿರ್ಬೋದು, ನಾಳೆ ಬೆಳಗ್ಗೆ ಓಪನ್ ಆಗ್ಬೋದು. ಬುಕ್ ಮಾಡಿದ್ದೇವೆ 15%. ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟು, ಅರ್ಥ ಮಾಡ್ಕೊಳ್ಳಿ. ಬುಕ್ ಮಾಡಿದ್ದೇವೆ 15%, ನೇರವಾಗಿ ಥಿಯೇಟ್ರಿಗೆ ಹೋಗ್ತೀವಿ 30%. 30 + 15 45% ಸ್ಟ್ರೇಟ್ ಅವೇ. ಕರ್ನಾಟಕದ ಎಲ್ಲ ಅಭಿಮಾನಿಗಳಲ್ಲಿ ಮೂಡಿದಂತಹ ಕಾಟೇರಾದ ಕುತೂಹಲಕ್ಕೆ 50% ಸಕ್ಸಸ್ ರೇಷಿಯೋ ಕಾಣಿಸಿದೆ ಕನ್ನಡ ಪಿಕ್ಚರ್ನ ಈ ಪೋಲಲ್ಲಿ. ಜೊತೆಗೆ ಬುಕ್ ಮಾಡಿಲ್ಲ 29%, ಅದು ಅವ್ರ ತಪ್ಪಲ್ಲ, ಅವ್ರ ಕಡೆ ಬುಕ್ಕಿಂಗ್ ಓಪನ್ ಆಗಿಲ್ಲ ಅನ್ನುವಂಥದ್ದು. 5% ವೀಕೆಂಡಲ್ಲಿ ನೋಡ್ತೀವಿ, ಬಹುಶಃ ಅವರು ವೀಕೆಂಡಲ್ಲಿ ಅವ್ರ ಏನೋ ಪ್ಲ್ಯಾನ್ ಮಾಡಿರ್ತಾರೆ ಸಿನಿಮಾ ನೋಡ್ಬೇಕಂತ. ಈ ಒಂದು ಡೀಟೇಲನ್ನು ನಾನು ಯಾಕೆ ಹೇಳಿದೆ ಅಂತಂತಂದರೆ, ತುಂಬ ಜನ ಥಿಯೇಟ್ರ್ ಅವರಿಗೆ ಮಾತಾಡಿಸುವಾಗ ಥಿಯೇಟ್ರ್ ಕಡೆ ಜನ ಬರುವಂತಹ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ರು. ನಾವು ಈ ಮೂಲಕ, ಈ ಒಂದು ವಿಡಿಯೋ ಮೂಲಕ ಕರ್ನಾಟಕದಲ್ಲಿನ ಎಲ್ಲ ಚಿತ್ರಮಂದಿರದ ಮಾಲೀಕರಿಗೆ ಹಾಗೂ ಚಿತ್ರಮಂದಿರದ ಎಲ್ಲ ಸ್ಟಾಫ್ಗೆ ಒಂದು ಭರವಸೆಯನ್ನು ಕೊಡ್ತೀವಿ. ಇನ್ನು ಮುಂದೆ ಜನ ಥಿಯೇಟ್ರಿಗೆ ಬರ್ತಾರೆ, ಅದು Kaatera ಮೂಲಕ ಒಂದು ದೊಡ್ಡ ಮಟ್ಟದ ಮಾರ್ಕ್ ಆಗಲಿ ಅಂತ ನಾವು ಬಯಸ್ತೀವಿ. ಇಲ್ಲಿ ಟಿಕೆಟ್ ಬುಕ್ ಮಾಡಿಲ್ಲ ಅನ್ನೋದಕ್ಕೆ ಒಂದು ರೀಸನ್ ಕೂಡ ಹೇಳಿದೆ ನಾನು. ಅಂದರೆ ಒಂದಷ್ಟು ಕಡೆ ಬುಕ್ಕಿಂಗ್ ಓಪನ್ ಆಗಿಲ್ಲ ಅಂತ. 15% ಬುಕ್ ಮಾಡಿದವರಂತೂ ಕನ್ಫರ್ಮ್ ಆಗಿದೆ, ನೇರವಾಗಿ ಥಿಯೇಟ್ರಿಗೆ ಹೋಗ್ತೀವಿ ಅನ್ನುವಂಥದ್ದನ್ನು ನಾನು ಯಾಕೆ ನೋಟ್ ಮಾಡ್ತೇನೆ ಅಂತಂದರೆ, ಸಿನಿಮಾ ನೋಡುವಂತಹ ಆಡಿಯನ್ಸ್ನ ಒಂದು ಉತ್ಸಾಹ ಅದು ಕಮ್ಮಿ ಆಗಿಲ್ಲ. ಅದು kaateraದ ಮೂಲಕ, Challenging Star Darshan ಅವರ ಮೂಲಕ ಅದು ಮತ್ತೊಮ್ಮೆ ಥಿಯೇಟರ್ ಹತ್ತ ಜನಗಳನ್ನು ಕರ್ಕೊಂಬರೋದ್ರಲ್ಲಿ ಯಶಸ್ವಿ ಆಗುತ್ತೆ. ಜೊತೆಗೆ ಬಾಕ್ಸ್ ಆಫೀಸ್ ಸುಲ್ತಾನ ಒಬ್ಬ ಮಾಸ್ ಹೀರೋಗೆ ಮಾಸ್ ಪ್ರಮಾಣದಲ್ಲಿ ಚಿತ್ರಮಂದಿರಕ್ಕೆ ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನೇರವಾಗಿ ಥಿಯೇಟ್ರಿಗೆ ಬಂದು ಟಿಕೆಟ್ ತಗೋತೀವಿ ಅನ್ನುವಂಥದ್ದು ದೊಡ್ಡ ಸಂಭ್ರಮ. ಯಾಕಂದರೆ Darshan ರವರ ಎಲ್ಲ ಸಿನಿಮಾಗಳನ್ನು ನೋಡಿದಾಗ ಥಿಯೇಟ್ರ್ ಮುಂದೆ, ಸ್ಪೆಷಲಿ Prasanna theatre ಅವರ ಮ್ಯಾನೇಜರ್ ಹೇಳ್ತಾರೆ, ಟಿಕೆಟ್ ತಗೊಳ್ಳೋದಕ್ಕೆ ಕಿಲೋಮೀಟರ್ ಗಟ್ಟಲೆ ಜನ ನಿಂತ್ಕೋತಾ ಇದ್ರು. ಅದು ನವರಂಗ್ ಥಿಯೇಟ್ರಿಗೂ ಆಗಿದೆ, ಪ್ರಮೋದ್ ಥಿಯೇಟ್ರಿಗೂ ಆಗಿದೆ, ಮತ್ತೆ JP ನಗರದಲ್ಲಿರುವಂತಹ ಸಿದ್ದೇಶ್ವರ್ ಥಿಯೇಟ್ರಿಗಾಗಿದೆ, ಗೌಡನಪಾಳ್ಯ ಥಿಯೇಟ್ರಿಗಾಗಿದೆ, ಎಲ್ಲ ಥಿಯೇಟ್ರಿಗೂ ಆಗಿದೆ. ಅಂದರೆ ಆ ಒಂದು ಸಂಭ್ರಮ, ಆ ಒಂದು ಇತಿಹಾಸ ಮತ್ತೆ ಮರುಕಳಿಸೋದಕ್ಕೆ kaatera ಮತ್ತೆ ಸಾಕ್ಷಿಯಾಗಲಿದೆ. ಜೊತೆಗೆ ನಿನ್ನೆ ಹಾಕಿದಂತಹ Kannada Pichharನ ಪೋಲ್ಗೆ ಸಂಬಂಧಪಟ್ಟಂತಹ 23,000 ಓಟುಗಳು ನಮಗೆ ವೈಯಕ್ತಿಕವಾಗಿ ಕಂಪ್ನಿಗೆ ಬಹಳ ಖುಷಿ ತಂದಿದೆ. ಯಾಕಂದ್ರೆ ಆ ಒಂದು ಪೋಲ್ಗೆ ಅಷ್ಟು ಜನ ರಿಯಾಕ್ಟ್ ಮಾಡ್ತಾರೆ ಅಂತಂದ್ರೆ ಎಷ್ಟು kaateraನ ಅಷ್ಟು ಆಕ್ಟಿವ್ ಆಗಿ ಜನ ನೋಡ್ತಾ ಇದ್ದಾರೆ. ಹಾಗಿದ್ರೆ ಈ ಮೂಲಕ Kannada Pichhar ಇಡೀ ಕರ್ನಾಟಕದ ಎಲ್ಲ ಅಭಿಮಾನಿಗಳಿಗೆ ಹಾಗೂ ವಿಶೇಷವಾಗಿ D boss ಫ್ಯಾನ್ಸ್ಗೆ ಹೇಳುವಂತಹ ಒಂದು ಸಂದೇಶ, ಇನ್ನೂ ಯಾರು ಬುಕ್ ಮಾಡಿಲ್ವೋ ಬುಕ್ ಮಾಡಿ ಹಾಗೂ ನೇರವಾಗಿ ಥಿಯೇಟ್ರಿಗೆ ಹೋಗಿ ಟಿಕೆಟ್ ತೆಗೆದುಕೊಂಡು ಸಿನಿಮಾ ನೋಡುವಂಥವ್ರು ದೊಡ್ಡ ಮಟ್ಟಕ್ಕೆ ನೀವು ಸಂಭ್ರಮ ಪಡಬೇಕು. ಜೊತೆಗೆ ವೀಕೆಂಡಲ್ಲೂ ಸಿನಿಮಾ ನೋಡಿ, ಜೊತೆಗೆ ರಿವ್ಯೂ ನೋಡ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರಲ್ಲ, ತಪ್ಪು ನಿಮ್ದಲ್ಲ, ಅಂದ್ರೆ ನಿಮ್ದೊಂದು ಪಾಯಿಂಟ್ ಇರುತ್ತೆ ಎಕ್ಸಾಕ್ಟ್ಲಿ, ಬಟ್ ಅದ್ಭುತವಾದಂಥ ರಿವ್ಯೂ ಕೂಡ ಬರುತ್ತೆ. Because ಇದು ನಮ್ಮ ಕನ್ನಡದ ಮಣ್ಣಿನ ಸಿನಿಮಾ ಅಂತ ಈಗಾಗಲೇ ಬಿಂಬಿತವಾಗಿದೆ. Challenging Star Darshan ರವರ kaatera 29ಕ್ಕೆ ರಿಲೀಸ್ ಆಗ್ತಾ ಇದ್ದು ದೊಡ್ಡ ಮಟ್ಟದ ಸಂಭ್ರಮ, ದೊಡ್ಡ ಮಟ್ಟದ ಕ್ಯೂರಿಯಾಸಿಟಿ ಹಾಗೂ ದೊಡ್ಡ ಮಟ್ಟದ ಸಂಚಲನವನ್ನು ಕ್ರಿಯೇಟ್ ಮಾಡೋದಕ್ಕೆ ಇಡೀ ತಂಡ ಕಾಯ್ತಾ ಇದೆ. ಧೀರ ರಾಕ್ಲೈನ್ ವೆಂಕಟೇಶ್ ಅವರಿಗೆ all the very best, Tharun Sudhir ಅವರಿಗೆ ಆಲ್ the very best, ಹಾಗೂ finally D boss challenging star Darshan ರವರಿಗೆ ಹಾಗೂ ಅವರ ಎಲ್ಲ ಪ್ರೀತಿಯ ಫ್ಯಾನ್ಸ್ಗೆ ಈ Kannada Pichharನ ವಿಶೇಷವಾದಂತಹ ಸಂಚಿಕೆ ಅರ್ಪಣೆ. Thank you so much.